ನಮಸ್ತೆ ಎಲ್ರಿಗೂ. ನಿಮ್ ಸುತ್ತಮುತ್ತ ಮೂವತ್ತೈದರಿಂದ ನಲ್ವತ್ತು ವಯಸ್ಸು ಹೆಣ್ಮಕ್ಳಿದಾರ? ಅವ್ರು ಯಾವಾಗ್ಲೂ ಇರಿಟೇಟಿವ್, ಮಾತ್ ಮಾತಿಗೂ ಸಿಟ್ ಮಾಡೋದು ಮಾಡ್ತಿರ್ತಾರ? ಅದ್ ನಿಮ್ ತಾಯಿ ಆಗಿರ್ಬೋದು, ನಿಮ್ ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ನಮ್ಗೆಲ್ಲ ತಲೆಲ್ ಬರೋದು ಯಾಕೆ ಹಿಂಗ್ ಇವ್ರು ಯಾವಾಗ್ಲೂ ಇರಿಟೇಟ್ ಆಗಿರ್ತಾರೆ, ಯಾಕೆ ಯಾವಾಗ್ಲೂ ಕೂಗಾಡ್ತಿರ್ತಾರೆ ಅಂತ ಅಲ್ವಾ? ಈವನ್ ಆ ಹೆಣ್ಮಕ್ಳಿಗೂ ಅನ್ಸ್ತಿರುತ್ತೆ, ಯಾಕೆ ನಮಗೆಲ್ಲ ಫ್ರಸ್ಟ್ರೇಟ್ ಅನಿಸ್ತಿದೆ, ಇರಿಟೇಟಿವ್ ಅನಿಸ್ತಿದೆ ಅಂತ. ಅಂತ ಹೆಣ್ಮಕ್ಳಲ್ಲಿ ಪೀರಿಯಡ್ಸ್ ರೆಗ್ಯುಲರ್ ಇದೆಯಾ, ಪೀರಿಯಡ್ ಆರ್ ಮೆನ್ಸ್ಟ್ರಲ್ ಸೈಕಲ್ ಒಂದ್ ವೇಳೆ ಇರ್ರೆಗ್ಯುಲರ್ ಆಗಿದ್ರೆ it may be sign of menopause. ಇದೇನು menopause ಅಂದ್ರೆ ಏನು, ಯಾಕೆ ಆ ಹೆಣ್ಮಕ್ಳಲ್ಲಿ ಇರಿಟೇಟಿವ್ ಫ್ರಸ್ಟ್ರೇಷನ್ ಇರುತ್ತೆ, ಇವತ್ತಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಯಾವುದೇ ಒಂದು ಹುಡುಗಿ ಬರ್ತ್ ಆದ ತಕ್ಷಣ ಅವಳ ಬಾಡಿಲಿ ಟೂ ಮಿಲಿಯನ್ ಎಗ್ಸ್ ಇರುತ್ತೆ. ಆದ್ರೆ ಅದು ಎಂಟರಿಂದ ಹತ್ತು ವರ್ಷ ಏಜ್ ಅಲ್ಲಿ ಈಸ್ಟ್ರೋಜನ್ ಲೆವೆಲ್ ಯಾವಾಗ ಇನ್ಕ್ರೀಸ್ ಆಗುತ್ತೋ, ಈಸ್ಟ್ರೋಜನ್ ಅನ್ನೋದು ಒಂದು ಹಾರ್ಮೋನ್, ಆ ಹಾರ್ಮೋನ್ ಯಾವಾಗ ಇನ್ಕ್ರೀಸ್ ಆಗುತ್ತೋ ಆ ಪೀರಿಯಡ್ ಅಲ್ಲಿ ಸಮ್ ಸಾರ್ಟ್ ಆಫ್ ಟೈಮ್ ಆ ಒಂದು ಹುಡುಗಿ ಬಾಡಿಲಿ ಮೆನಾರ್ಕೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಮೆನಾರ್ಕೆ ಅಂದ್ರೆ ಫಸ್ಟ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಇದನ್ನ ನಾವು ಮೆನಾರ್ಕೆ ಅಂತೀವಿ. ಅದು ಏಟ್ ಟು ಟೆನ್ ಇಯರ್ಸ್. ಅವಾಗಿಂದ ಈ ಈಸ್ಟ್ರೋಜನ್ ಲೆವೆಲ್ ಬಾಡಿಲಿ ಮೂಡ್ ನ ರೆಗ್ಯುಲೇಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಇದು menarche. But what is menopause? ಇದು ಅಪೋಸಿಟ್, ವೈಸ್ ವರ್ಸ. ಯಾವಾಗ ಒಂದು ಹೆಣ್ಮಗಳ ಬಾಡಿಲಿ ಈ periods or menarche cycle stop ಆಗ್ತಾ ಬರುತ್ತೋ, ಒಂದ್ ಪೀರಿಯಡ್ ಆಫ್ ಟೈಮ್ ಯಾವಾಗ ಸ್ಟಾಪ್ ಆಗುತ್ತೋ ಅದನ್ನ ನಾವು menopause ಅಂತೀವಿ. Around thirty five to forty years of age ಈ ಎಗ್ಸ್ ಏನಿರುತ್ತೋ ಹೆಲ್ದಿ ಹೆಲ್ದಿ ಎಗ್ ನ ಬಾಡಿ ಕಳ್ಕೊಳಕ್ ಸ್ಟಾರ್ಟ್ ಮಾಡುತ್ತೆ. So that is a sign of irregular period. ಯಾವಾಗ ಈ ಹೆಲ್ದಿ ಎಗ್ಸ್ ನ ಕಳ್ಕೊಳಕ್ ಸ್ಟಾರ್ಟ್ ಮಾಡ್ತೀವೋ ಅವಾಗ ನಮ್ ಪೀರಿಯಡ್ ಹ್ಯಾಂಪರ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಇರ್ರೆಗ್ಯುಲರ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಈಸ್ಟ್ರೋಜನ್ ಲೆವೆಲ್ ಹ್ಯಾಂಪರ್ ಆಗುತ್ತೆ. This oestrogen level, ನಾನು ಅವಾಗ್ಲೇ ಹೇಳ್ದಂಗೆ ಈ ಈಸ್ಟ್ರೋಜನ್ ಹಾರ್ಮೋನ್ ಮೂಡ್ನು ರೆಗ್ಯುಲೇಟ್ ಮಾಡೋದ್ರಿಂದ ಆ ಈಸ್ಟ್ರೋಜನ್ ಲೆವೆಲ್ ಯಾವಾಗ ಹ್ಯಾಂಪರ್ ಆಗ್ತಾ ಬರುತ್ತೋ, ಡಿಕ್ರೀಸ್ ಆಗ್ತಾ ಬರುತ್ತೋ, ನಮ್ ಮೂಡ್ ಸ್ವಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಮೂಡ್ ಸ್ವಿಂಗ್ಸ್ ಅಷ್ಟೇ ಅಲ್ಲದೆ ವೆಜನಲ್ ಡ್ರೈನೆಸ್ ಇರ್ಬೋದು, ಡಿಪ್ರೆಷನ್ ಅನ್ಸ್ಬೋದು, ಫ್ರಸ್ಟ್ರೇಟಿಂಗ್ ಅನ್ಸ್ಬೋದು, ಹಾಟ್ ಫ್ಲಶಸ್ ಆಗಿರ್ಬೋದು, ಏನೋ ನಾನು ಬೆಂಕಿಯಲ್ಲೇ ಕೂತಿದ್ದೀನಿ ಅನ್ನೋ ಹಾಗೆ ಬಾಡಿಲೆಲ್ಲ ಬಿಸಿ ಅನ್ಸೋದಾಗಿರ್ಬೋದು, ಇದೆಲ್ಲ signs ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು natural process, natural pathology. So ನಾವ್ ಇದನ್ನ ಹೇಗೆ ರೆಗ್ಯುಲೇಟ್ ಮಾಡೋದು? ಇವಾಗ ನಾವು thirty five to forty years age ಹೆಣ್ಮಕ್ಳಲ್ಲಿ ಯಾಕೆ ಇದೆಲ್ಲ signs ಕಾಣಿಸ್ಕೊಳ್ಳುತ್ತೆ ಅಂತ ಗೊತ್ತಾಯ್ತು. It may be due to prior to menopause period ಇರ್ಬೋದು, ಪ್ರೀ menopause ಪೀರಿಯಡ್ ಇರ್ಬೋದು. ಸೊ ಇದೆಲ್ಲ ನಮಗ್ ರೀಸನ್ಸ್ ಗೊತ್ತಾಯ್ತು. ಸೊ ನಾವು ಇದನ್ನ ಹೇಗ್ ಮೇಂಟೈನ್ ಮಾಡ್ಕೋಬೇಕು, ಮೂಡ್ ಸ್ವಿಂಗ್ಸ್ ಇರ್ಬೋದು ಇಲ್ಲ ಹೆಲ್ತ್ ಇಶ್ಯೂಸ್ ಇರ್ಬೋದು, ಹೇಗ್ ಮೇಂಟೈನ್ ಮಾಡ್ಕೊಳ್ಳೋದು? ಆಲ್ ಯಾರ್ ತರ್ಟಿ ಫೈವ್ ಅಬೋವ್ ವುಮೆನ್ಸ್ ಇರ್ತಾರೋ ಅವರಿಗೆ ಈ ಮ್ಯಾಟರ್ ಈ ಮ್ಯಾಟರ್ ಬಗ್ಗೆ ಎಜುಕೇಟ್ ಮಾಡಿ, ಮೆಂಟಲಿ ಸಪೋರ್ಟ್ ಕೊಡಿ ಅಂಡ್ ಅವ್ರ ಸಿಚುವೇಶನ್ ನ ಅರ್ಥ ಮಾಡ್ಕೊಳ್ಳಿ.
ನೆಕ್ಸ್ಟ್ ಫುಡ್ಸಿಗೆ ಬಂದರೆ vitamin D rich foods, calcium rich ಫುಡ್ಸ್ನ provide ಮಾಡಿ. ರುಟೀನ್ ಡೈಟಲ್ಲಿ calcium and vitamin D rich foods add ಮಾಡ್ಕೊಳ್ಳಿ. ಆ್ಯಂಡ್ ಅಂಥ ಹೆಣ್ಮಕ್ಳು routine daily exercise or meditation like pranayama ಮಾಡೋದು ತುಂಬ ಒಳ್ಳೆಯದು. ಕಾಮನ್ ಕಂಪ್ಲೇಂಟ್ಸ್ ಇಷ್ಟೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದ್ದು ನಾರ್ಮಲ್ ಕಂಪ್ಲೇಂಟ್ಸ್. ನೀವು ಮನೇಲೇ ಮ್ಯಾನೇಜ್ ಮಾಡ್ಬೋದು ಫುಡ್ನ, ಎಕ್ಸಸೈಸ್ನ, ನಿಮ್ಮ ಸಪೋರ್ಟ್ನ ಚೇಂಜ್ ಮಾಡಿಕೊಂಡು. ಒಂದ್ ವೇಳೆ ಇದ್ರಕ್ಕಿನ್ನೂ ಜಾಸ್ತಿ ನಿಮಗೆ ಹೆಲ್ತ್ ಇಶ್ಯೂಸ್ ಆಗ್ತಿತ್ತು, ಒಂದ್ಸರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವ್ರು ಹಾರ್ಮೋನಲ್ ಥೆರಪಿ ಕೊಡ್ತಾರೆ. ಸೊ ಇವಾಗ ನಮಗೆ ಗೊತ್ತಾಯ್ತಲ್ಲ, thirty five to forty years ಹೆಣ್ಮಕ್ಳು ಯಾಕೆ ಇರಿಟೇಟಿವ್ ಆಗಿರ್ತೀವಿ, ಅವ್ರ ಯಾಕೆ ಯಾವಾಗಲೂ ಫ್ರಸ್ಟ್ರೇಷನ್ ಅಲ್ಲಿ ಸುಮ್ ಸುಮ್ನೆ ಯಾವಾಗೋ ಒಂದ್ಸರಿ ಖುಷಿ ಅನ್ಸುತ್ತೆ, ಸುಮ್ ಸುಮ್ನೆ ಯಾವಾಗೋ ಒಂದ್ಸರಿ ಅಳು ಅನ್ಸುತ್ತೆ, ಇದೆಲ್ಲ ಆಗ್ತಿರುತ್ತೆ ಅಲ್ವಾ? ರೀಸನ್ ನೀವು ಪ್ರೀ menopause ಸ್ಟೇಜ್ ಅಲ್ಲಿ ಇದೀರಿ ಅದಕ್ಕೆ. So no need to worry. ಒಂದ್ ವೇಳೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸ್ಪೆಷಲಿ ಯಾರು thirty five to forty years age ಹೆಣ್ಮಕ್ಳು ಇರ್ತಾರೋ, ಇದೆಲ್ಲ ಸಫರ್ ಆಗ್ತಿರ್ತಾರೋ ಅವ್ರಿಗೆ ಶೇರ್ ಮಾಡಿ. ಸೊ ಅವರಿಗೆ ನನಗೇನೋ ಹೆಲ್ತ್ ಇಶ್ಯೂ ಆಗ್ತಿದೆ, ನನ್ಗೇನೋ ನನ್ಗೆ ಹುಷಾರೇ ಇಲ್ಲ ಅನ್ನೋ ಮೂಡಿಂದ ಹೊರಗೆ ಬಂದು ಹಾ ಇದೆಲ್ಲ ನಾರ್ಮಲ್ ಅಂತ ಅವರು ಆರಾಮಾಗಿ ಇರ್ತಾರೆ. ಆಲ್ಸೋ ನಿಮ್ ಮನೆಯಲ್ಲೇ ಯಾರಾದ್ರೂ ಈ ರೀತಿ ಕಂಪ್ಲೇಂಟ್ಸ್ ಇಂದ ಸಫರ್ ಆಗ್ತಿದ್ರೆ, ಮಮ್ಮಿ ಇರ್ಬೋದು, ಅತ್ತೆ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಅಂಥವ್ರಿಗೆ ಎಮೋಷನಲಿ ಸಪೋರ್ಟ್ ಕೊಡಿ, ಎಜುಕೇಟ್ ಮಾಡಿ, ಹ್ಯಾಪಿ ಆಗಿರ್ತಾರೆ. ನಿಮ್ಮ Dr.Meenakshi ಸಿಗ್ತೀನಿ ಮತ್ತೊಂದು ವಿಡಿಯೋಲಿ ಇನ್ನೊಂದು ಹೆಲ್ತ್ ಟಿಪ್ನೊಂದಿಗೆ. Thank you.